ಯೂಟ್ಯೂಬ್ ಚಾನಲ್ ಬೆಳಸುವ ಸುಳಿವುಗಳು. ನೀವು ದೊಡ್ಡ ಯೂಟ್ಯೂಬ್ ಚಾನಲ್ ಬಯಸುತ್ತೀರಾ? ಸಂದರ್ಶನ ಇಲ್ಲಿದೆ. ವೇಗದಲ್ಲಿ ಬೆಳೆಯುವ ಸುಲಭ ಮಾರ್ಗಗಳನ್ನು ತಿಳಿಯಲು ಈ ವಿಡಿಯೋ ನೋಡಿ. ನೀವು ಶ್ರಾವಣಕ್ಕೆ ತಲುಪಲು ಸೃಜನಾತ್ಮಕತೆ ಮತ್ತು ಒತ್ತಾಯಿ ನಿರಂತರತೆಯ ಅವಶ್ಯಕತೆಯಿದೆ. ಬಿಗಿಯಾಗಿರಿ, ಹೊಸ ಮಹಿಳೆಗಳು ನಿಮ್ಮನ್ನು ಇರುತ್ತೇನೆ. ಒಳ್ಳೆಯ ಥಂಬ್ನೈಲ್ ಹಾಗೂ ಶೀರ್ಷಿಕೆಯು ಸಣ್ಣ ಮಟ್ಟದ ಯಶಸ್ಸಿನ ಗುಟ್ಟು. ನಿಮ್ಮ ವಿಡಿಯೋ ಎಷ್ಟು ಹೃದಯಸ್ಪರ್ಶಿಯಾಗಿದೆಯೋ ಅಷ್ಟೇ ಜನ ನಿಮ್ಮನ್ನು ನೋಡುತ್ತಾರೆ. ತಪ್ಪದೆ ಶೀರ್ಷಿಕೆಯಲ್ಲಿ ಜಾಗೃತ ಸೆಳೆತವನ್ನು ತರಿಕೊಳ್ಳಿ. ತಕ್ಷಣವೇ ನೋಟಗಳನ್ನು ಪರಿವರ್ತನೆ ಮಾಡಿಕೊಳ್ಳಿ. ನಿಯಮಿತ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದರೆ ವೀಕ್ಷಕರ ಮೂಳೆಗಳು ನಿಮ್ಮಲ್ಲಿ ನಂಬಿಕೆಯನ್ನು ಶೇಖರಿಸುತ್ತವೆ. ನೀವು ನಿರಂತರವಾಗಿದ್ದರೆ ಜೊತೆಯಾಗಿ ಬೆಳೆಯುವ ಸಮುದಾಯವನ್ನು ನಿರ್ಮಿಸಬಹುದು. ಕೊನೆ ಹಂತದಲ್ಲಿ ಕ್ಷೇತ್ರವನ್ನು ಹಾಲಿಸುವ ಚಿಂತನೆ ನಿಮ್ಮನ್ನು ಮುನ್ನಡೆಸುತ್ತದೆ. ನಿಮ್ಮ ಅಭಿಮಾನಿಗಳ ಮೇಲೆ ಪ್ರೀತಿ ತೋರಿಸಿ. ಅವರ ಪ್ರತಿಕ್ರಿಯೆಗಳಿಗೆ ಉತ್ತರ ನೀಡಿ. ನಿಮ್ಮ ಚಾನಲ್ ಆದರ್ಶವೆಂದು ಅವರನ್ನು ನಂಬಿಸಿ. ಅನಿಸಿಕೆಯನ್ನು ಹಂಚಿಕೊಳ್ಳಿ ಮತ್ತು ನಿಮ್ಮ ವಿಡಿಯೋಗಳಲ್ಲಿ ಇನ್ನಷ್ಟು ಆತ್ಮೀಯತೆಯನ್ನು ಹೊಂದಿರಿಸಿ. ಈ ಸೂಜಿಗಳನ್ನು ಫಾಲೋ ಮಾಡಿ ಮತ್ತು ನೀವು ಹಿಮ್ಮಾಡುತ್ತೀರಿ ಎನ್ನುವ ಗುಣಗಳ ವಿಷಯವನ್ನಲಾಗಿದೆ. ಹೀಗೆ ನಿಮ್ಮ ಹೊಸ ಪ್ರಯತ್ನವನ್ನು ಪ್ರಾರಂಭಿಸಿ ಮತ್ತು ವೃತ್ತಿ ಯಶಸ್ಸನ್ನು ಕಲೆಹಾಕಿ ಹಂಚಿಕೊಂಡು ತೋರಿಸಿ. ನೀವು ಮಾಡಬಹುದು, ಮಾಡಲೇಬೇಕು.